ನಮಸ್ತೆ ಎಲ್ಲರಿಗೂ, welcome to Sudha channel. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಪುಳಿಯೋಗರೆ ಮಾಡಿ ಮಗಳಿಗೆ ಎಲ್ಲ ಕಟ್ಕೊಟ್ಟು ಮಗಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಆಮೇಲೆ ನಂದು ಕೆಲಸ ಸ್ಟಾರ್ಟ್ ಆಗೋದು. ತಲೆ ಬಾಚಿ ಬಾಕ್ಸ್ ರೆಡಿ ಮಾಡಿ ಬ್ಯಾಗೆಲ್ಲ ಇಟ್ಕೊಟ್ಬಿಟ್ಟು ಆಮೇಲೆ ಇಲ್ಲ ಅವರಿದ್ದರೆ ಯಾವ ಕೆಲಸ ಮಾಡೋದಕ್ಕಾಗಲ್ಲ. ಅವರು ಸ್ಕೂಲ್ಗೆ ಹೋದ್ಮೇಲೆ ಆಮೇಲೆ ಆರಾಮಾಗಿ ಮಾಡ್ಕೋಬೋದು ನಮ್ಮದೆಲ್ಲ ಕೆಲಸ ಅಂತ ನಾನು ಆಮೇಲೇ ಸ್ಟಾರ್ಟ್ ಮಾಡೋದು. ಯಾವಾಗೂ ಅಷ್ಟೇ, ಅವರು ಸ್ಕೂಲ್ಗೆ ಹೋದರು, ಅವರಪ್ಪ ಸ್ಕೂಲಿಗೆ ಕರ್ಕೊಂಡೋಗಿದ್ದಾರೆ. ಈಗ ನಾನೆಲ್ಲ ಕೆಲಸ ಮಾಡ್ಕೊಬಿಡೋಣ ಅಂತ ಎಲ್ಲ ಕೆಲಸ ಮಾಡ್ಕೋತಾ ಇದ್ದೀನಿ. ಇದು ಗ್ಯಾಸು ನಾನು ದಿನ ಬಿಟ್ಟು ದಿನ ಕ್ಲೀನ್ ಮಾಡ್ಕೋತೀನಿ. ಅಡುಗೆ ಮನೆ ದಿನ ಬಿಟ್ಟು ದಿನ ಕ್ಲೀನ್ ಮಾಡ್ಕೊಂಡು ಗ್ಯಾಸ್ ಒರೆಸ್ಕೊತಾ ಇರ್ತೀನಿ. ಆದರೆ ಎಲ್ಲ ಟೆಲ್ಸ್ ಎಲ್ಲ ಒರೆಸ್ಕೊಳ್ಳೋದು ದಿನ ಬಿಟ್ಟು ದಿನ ಮಾಡ್ಕೋತಾ ಇರ್ತೀನಿ. ಆ ರೀತಿ ಮಾಡ್ಕೊಳ್ಳೋದ್ರಿಂದ ಅಡುಗೆ ಮನೆಯೂ ಕ್ಲೀನಾಗಿರುತ್ತೆ. ಅಡುಗೆ ಮನೆ ಕ್ಲೀನಾಗಿದ್ದರೆ ನಮಗೂ ನೋಡೋದಕ್ಕೆ ಚೆನ್ನಾಗಿರುತ್ತೆ, ನಮಗೂ ಏನು ಅಡುಗೆ ಎಲ್ಲ ಮಾಡೋದಕ್ಕೂ ಒಂಥರ ಆರಾಮ ಅನಿಸುತ್ತೆ ಅಂತ ಯಾವಾಗೂ ದಿನ ಬಿಟ್ಟು ದಿನ ಕ್ಲೀನ್ ಮಾಡ್ಕೊಬಿಡ್ತೀನಿ ನಾನು. ಸಿಂಕು ಎಲ್ಲ ಒರೆಸ್ಕೊಂಡು ಎಲ್ಲ ಉಜ್ಜಿ ತೊಳೆದು ಕ್ಲೀನ್ ಮಾಡಿಕೊಂಡು ಆಮೇಲೆ ಅಡುಗೆ ಮಾಡೋಣ ಅಂತ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಾನೇನು ಇದಕ್ಕೆ ಇದಾಕಲ್ಲ, ಸೊ ಇದು ಪಾತ್ರೆ ಬೆಳಗೋ ಸೋಪಲ್ಲೇ ಅಡುಗೆ ಇದು ಗ್ಯಾಸೆಲ್ಲ ಒರೆಸ್ಕೋತೀನಿ ನಾನು. ಎಕ್ಸ್ಟ್ರಾ ಅಂತ ಅದಕ್ಕೇನು ಯೂಸ್ ಮಾಡಲ್ಲ. ಗ್ಯಾಸಲ್ಲಿ ಅದಾಕಿ ಒರೆಸಿದ್ರು ತುಂಬಾ ಚೆನ್ನಾಗಿ ಕ್ಲೀನಾಗಿರುತ್ತೆ. ಎಲ್ಲ ಒರೆಸಿ ಉಜ್ಜಿ ತೊಳೆದು ಆಮೇಲೆ ಇವತ್ತೇನಪ್ಪ ಮಾಡೋದು ಅಡುಗೆ ಅಂತ ಅಂದ್ಕೊಂಡ್ರೆ ಬಸ್ಸಾರು ಮಾಡೋಣ, ಸೊಪ್ಪಿತ್ತು ಅಂತ. ಮೊನ್ನೆ ಊರಿಗೆ ಹೋಗಿದ್ನಂತ ನಮ್ಮಮ್ಮ ಸೊಪ್ಪು ಕೊಟ್ಟು ಕಳಿಸಿದ್ರು, ದಂಟಿನ ಸೊಪ್ಪು. ಸೊಪ್ಪು ಹಾಕಿ ಬಸ್ಸಾರು ಮಾಡೋಣ, ತುಂಬ ದಿವಸ ಆಯಿತು ಅಂತ ಬಸ್ಸಾರು ಮಾಡ್ತಾಯಿದ್ದೀನಿ. ಬ ಇದು ಅದು ಸೊಪ್ಪು ದಂಟು ಸೊಪ್ಪು ಎಷ್ಟೇ ತೊಳೆದ್ರೂ ಮಣ್ಣಿದ್ದೇ ಇರುತ್ತೆ. ಅದಕ್ಕೆ ಏನು ಮಾಡಬೇಕು ಅಂದರೆ ಅದನ್ನೊಂದು ಅರ್ಧ ಗಂಟೆ ಇಲ್ಲ ಇಪ್ಪತ್ತು ನಿಮಿಷ ನೆನೆಸಿಡಬೇಕು. ಆಗ ನೆನೆಸಿಡೋದ್ರಿಂದ ಅದು ಮಣ್ಣೆಲ್ಲ ಕೆಳಗಡೆ ಕುತ್ಕೊಂಡ್ಬಿಡುತ್ತೆ, ಗೊತ್ತಾಗುತ್ತೆ ನಮಗೆ ಎಷ್ಟು ಮಣ್ಣಿರುತ್ತೆ ಅಂತ. ಅದಕ್ಕೆ ಆಮೇಲೆ ಒಂದು ಸಲ ಇನ್ನೊಂದು ಎರಡು ಸಲ ತೊಳೆದ್ರೆ ಸರೋಗ್ಬಿಡುತ್ತೆ. ನಾವು ಹಂಗೆ ತೊಳಿತೀರಿ ಅಂದರೆ ಎಷ್ಟು ತೊಳೆದ್ರೂ ಅದರಲ್ಲಿ ಮಣ್ಣು ಹಂಗೆ ಇದ್ದೋಗ್ಬಿಡುತ್ತೆ. ಅದಕ್ಕೆ ಅರ್ಧ ಗಂಟೆ ನೆನೆಸಿಟ್ಬಿಡ್ತೀನಿ, ಅರ್ಧ ಗಂಟೆ ಇಪ್ಪತ್ತು ನಿಮಿಷ ನೆನೆಸಿಟ್ಬಿಡ್ತೀನಿ. ಇದೆಲ್ಲ ಕೆಲಸ ಆಗೋಷ್ಟೊತ್ತಿಗೆ ನೆನೆಯುತ್ತೆ ಅಂತ ನಾನು ನೆನೆಸಿಟ್ಟಿದ್ದೆ ಸೊಪ್ಪು. ಸೊಪ್ಪೆಲ್ಲ ನೆನೆಸಿಟ್ಟು ಆಮೇಲೆ ಅಷ್ಟೊತ್ತಿಗೆ ಕೆಲಸನೂ ಮುಗಿಯುತ್ತೆ, ಸೊಪ್ಪು ನೆನೆಯುತ್ತೆ ಅಂತ ನೆನೆಸಿಟ್ಟಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಸೊಪ್ಪು ಸಾರು ಅಂತ, ಬಸ್ಸಾರು ಅಂತ ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ.
ನಾನು ಮಾಡೋ ರೀತಿ ತೋರಿಸ್ತೀನಿ ಯಾವ ರೀತಿ ಮಾಡ್ತೀನಿ ಅಂತ. ಬೇಳೆನೂ ಸಹ ನೆನೆಸಿಟ್ಟಿದ್ದೆ. ಬೇಳೆ ತೊಗರಿಬೇಳೆ ಹಾಕಿ ದಂಟಿನ ಸೊಪ್ಪು ಹಾಕಿ ಮಾಡ್ತಾಯಿದ್ದೀನಿ ಇವತ್ತು. ಕಾಳುಗಳು ಹಾಕ್ಬೋದು, ನಾನು ಬೇಳೆ ಹಾಕಿದ್ದೀನಿ. ಬೇಳೆ ಸೊಪ್ಪು ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿಟ್ಕೊಬಿಡ್ಬೇಕು. ಅದು ಬೇಯೋಷ್ಟೊತ್ತಿಗೆ ನಾವು ಸಾಂಬಾರಿಗೆ ಏನೇನು ಬೇಕೋ ಅದೆಲ್ಲ ಹಾಕ್ಕೊ ಹಾಕ್ಕೊಳ್ಬೇಕು. ಸೊ ಸೊಪ್ಪನ್ನು ಬೇಯೋಕೆ ಇಟ್ಬಿಟ್ಟು ನಾವು ಇದನ್ನೆಲ್ಲ ಹಾಕ್ಕೋಬೇಕು. ನಾನು ಏನೇನು ಹಾಕಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಒಂದೆರಡು ಸ ಒಂದು ಟೀ ಸ್ಪೂನ್ ಎಣ್ಣೆ. ನಾನು ಸ್ವಲ್ಪನೇ ಸಾರು ಮಾಡೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹಾಕಿ ಮಾಡ್ತೀನಿ. ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂದು ಈರುಳ್ಳಿ, ಒಂದು ಟೊಮೊಟೊ, ಸ್ವಲ್ಪ ಕರಿಬೇವು ಇದಕ್ಕೆ ಹಾಕಬೇಕು. ತುಂಬಾ ಚೆನ್ನಾಗಿ ಬರುತ್ತೆ ಸಾರು. ಕರಿಬೇವು ಎಣ್ಣೆಯಲ್ಲಿ ಹುರ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಕರಿಬೇವು, ಬೆಳ್ಳುಳ್ಳಿ ನಾನು ರುಬ್ಬಕ್ಕೆ ಹಾಕ್ಕೊಂಡೆ. ಆವಾಗ ಇದಿಲ್ಲ, ಹಂಗೆ ಸ್ಕೂಲಿಂದ ಬರೋವಾಗ ತರ್ತೀನಿ ಅಂದಿದ್ರು ಅಂತ ನಾನು ಬೆಳ್ಳುಳ್ಳಿ ಆಮೇಲೆ ರುಬ್ಬೋದಕ್ಕೆ ಹಾಕ್ಕೊಂಡೆ ನಾನು. ಇದರಲ್ಲಿ ಹಾಕಿಲ್ಲ. ಮೂರು ಹಸಿಮೆಣ್ಸು ಒಣಮೆಣ್ಸಿನ್ಕಾಯಿ, ಸಾಂಬಾರು ಪುಡಿ ಹಾಕೋದ್ರಿಂದ ಮೂರೇ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಸಾಂಬಾರು ಪುಡಿನೂ ಸ್ವಲ್ಪ ಹಾಕಬೇಕು. ಮೆಣಸು ಒಂದು ಸ್ವಲ್ಪ, ನಾಲ್ಕರಿಂದ ಐದು ಮೆಣಸು, ಕರಿಬೇವು, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಂತ್ಯವು ಹಾಕಿ ಚೆನ್ನಾಗಿ ಅದು ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಅದನ್ನು ಚೆನ್ನಾಗೆಲ್ಲ ಹುರ್ಕೊಂಡ್ಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಈ ಮೂರನ್ನು ಹಾಕ್ಕೋಬೇಕು. ಹುಣಸೆಹಣ್ಣು ಒಂದು ಸ್ವಲ್ಪ ಹಾಕಿದ್ದೀನಿ ನಾನು. ಒಂದು ಸ ಟೊಮೊಟೊ ಒಂದು ಹಾಕಿರೋದ್ರಿಂದ ಒಂದೇ ಒಂದು ಚೂರು ಹಾಕಿದ್ದೀನಿ ಹುಣಸೆಹಣ್ಣು. ಹುಣಸೆಹಣ್ಣು, ಆಮೇಲೆ ಕೊತ್ತಂಬರಿ ಸೊಪ್ಪು, ಸಾಂಬಾರು ಪುಡಿ, ಆಮೇಲೆ ಬೇ ಸೊಪ್ಪು ಬೇಯೋಕೆ ಇಟ್ಟಿದ್ವಲ್ಲ ಅದು ಸ್ವಲ್ಪ ಹಾಕ್ಕೊಬೇಕು. ಅದು ಹಾಕ್ಕೊಂಡ್ರು ಸಾ ಅದು ಹಾಕ್ಕೊಂಡ್ರೇ ಸಾರು ಟೇಸ್ಟ್ ಬರೋದು. ಬೇಯಿಸಿರೋ ಸೊಪ್ಪು ಸ್ವಲ್ಪ ಹಾಕ್ಕೋಬೇಕು. ಅದೆಲ್ಲ ಹಾಕ್ಕೊಂಡ್ಮೇಲೆ ರುಬ್ಬಿಕೊ ಅದೆಲ್ಲ ಹಾಕ್ಕೊಂಡು ರುಬ್ಬೋ ಅಷ್ಟೊತ್ತಿಗೆ ಒಗ್ಗರಣೆ ರುಬ್ಬಿದ್ದೀನಿ. ರುಬ್ಕೊಂಡು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಬಿಡ್ಬೇಕು. ಪಲ್ಯಗೆ ಪಲ್ಯಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಇವಾಗ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಂದೆರಡು ಟೀ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಈರುಳ್ಳಿ ಹಾಕಿ ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ತೀವಿ. ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಬೇಕಂದರೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಬೋದು. ನಾನು ಹೆಚ್ಚು ಯೂಸ್ ಮಾಡಲ್ಲ, ಹಸಿಮೆಣ್ಸಿನ್ಕಾಯಿ ಕಮ್ಮಿನೇ ಯೂಸ್ ಮಾಡ್ತೀನಿ, ಈಟು ಅಂತ. ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಒಂದು ದಪ್ಪದೊಂದು ಈರುಳ್ಳಿ, ಒಂದು ಮೂರು ಒಣಗಿದ ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಎಲ್ಲ ಬೇಯಿಸ್ಕೊಂಡಿರೋ ಸೊಪ್ಪು ಹಾಕಿ ಚೆನ್ನಾಗಿ ಬಾಡಿಸ್ಬಿಟ್ಟು ಲಾಸ್ಟಾಗಿ ಒಂಚೂರು ತೆಂಗಿನಕಾಯಿ ಹಾಕಿ ತುರಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಲಾಸ್ಟಾಗಿ ತೆಂಗಿನಕಾಯಿ ತುರಿ ಹಾಕ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಪಲ್ಯನೂ ರೆಡಿ ಆಯಿತು. ಎಳೆ ಸೊಪ್ಪಾಗಿರೋದ್ರಿಂದ ತುಂಬ ಚೆನ್ನಾಗಿ ಬೆಂದ್ಬಿಟ್ಟಿತ್ತು. ಇಷ್ಟೇ ಇದು ಪಲ್ಯ ರೆಡಿ ಆಯಿತು. ಈಗ ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊತಾಯಿದ್ದೀನಿ. ಒಗ್ಗರಣೆ ಎಲ್ಲ ಮಾಡ್ಕೊಂಡ್ಮೇಲೆ ಅದು ನಾನು ವೀಡಿಯೋ ಆಗಿದೆ ಅಂದ್ಕೊಂಡೆ, ಸ್ಕಿಪ್ ಆಗಿಬಿಟ್ಟಿದೆ ವೀಡಿಯೋ. ಆ ವಿಡಿಯೋನೇ ಆಗಿಲ್ಲ, ಆನ್ ಆಗಿದೆ ಅಂದ್ಕೊಂಡಿದ್ದೀನಿ, ನೋಡಿದ್ರೆ ಆನೇ ಆಗಿಲ್ಲ. ಆಮೇಲೆ ಅಡುಗೆ ಎಲ್ಲ ಮಾಡಿ ಊಟ ಮಾಡಿದ್ಮೇಲೆ ನಂಗೆ ಒಂಚೂರು ಟೀ ಕುಡಿದ್ರೇ ನನಗೆ ಆರಾಮ ಅನಿಸೋದು. ಒಂಚೂರು ಟೀ ಮಾಡಿ ಕುಡಿದ್ಬಿಟ್ಟು ಅವ್ರು ಕೆಳಗಡೆ ಕರೀತಾಯಿದ್ರು ಯಾರೋ ಅಂತ, ಅವ್ರ ಹತ್ರ ಮಾತಾಡೋಣ ಅಂತ ನೋಡ್ತಾಯಿದ್ದೀನಿ. ಅವ್ರು ಕರೆದ್ರು ಅಂತ ಹೋದೆ, ವಹಿಸ್ಕೊಳ್ಳೋಣ ಅಂತ. ಆಮೇಲೆ ಅಡುಗೆ ಊಟ ಎಲ್ಲ ಆಯಿತು. ಆಮೇಲೆ ಹಾಗೇನು ನಾನು ತಿರ್ಗಿ ರಾತ್ರಿ ಕಂಟಿನ್ಯೂ ಮಾಡಿದೆ. ನಾ ನೈಟು ಸೊಪ್ಪು ಬಸ್ಸಾರೇ ಇತ್ತು ಅಂತ ಬಾಳೆಕಾಯಿ ಪಲ್ಯ ಮಾಡೋಣ ಅಂತ ಬಾಳೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಇದು ಒಂದು ಈರುಳ್ಳಿ, ಕರಿಬೇವು ಹಾಕಿ ಸ್ವಲ್ಪ ಖಾರದ ಪುಡಿ ಹಾಕಿ ಬಾಳೆಕಾಯಿ ಬೇಯಿಸ್ಕೊಂಡು ಇಟ್ಕೊಂಡಿರ್ತೀನಿ ನಾನು ಫಸ್ಟೇ. ಬೇಯಿಸ್ಕೊಂಡು ಇಟ್ಕೊಳ್ಳೋದ್ರಿಂದ ಬೇಗ ಆಗುತ್ತೆ ಅಂತ ಬೇಯಿಸಿ ಇಟ್ಬಿಡ್ತೀನಿ ಬಾಳೆಕಾಯಿ. ಆಮೇಲೆ ಇದು ಈರುಳ್ಳಿ, ಒಣಗಿದ ಮೇ ಖಾರದ ಪುಡಿ, ಉಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ ಚೆನ್ನಾಗಿ ಒಗ್ಗರಣೆ ಕೊಟ್ಟರೆ, ಕಡಲೆಬೇಳೆ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಒಗ್ಗರಣೆ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಸಖತ್ ಟೇಸ್ಟಾಗಿತ್ತು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಬಂದಿತ್ತು ಬಾಳೆಕಾಯಿ ಪಲ್ಯ.
ಫ್ರೈ ಮಾಡಿ.